ಮನುಷ್ಯ ಮನಸ್ಸು ಮಾಡಿದರೆ ಗಾಜಿನ ಗೋಲಿ ಇರುತ್ತಲ್ಲ, ಸೂಜಿಯ ಮೊನೆಯ ಮೇಲೆ ತುದಿಯ ಮೇಲೆ ಆ ಗಾಜಿನ ಗೋಲಿಯನ್ನು ನಿಲ್ಲಿಸಬಹುದಂತೆ ಮನಸ್ಸು ಮಾಡಿದರೆ. ಸೂಜಿಯ ಮೊನೆಯ ತುದಿಯ ಮೇಲೆ ಗಾಜಿನ ಗೋಲಿಯನ್ನು ನಿಲ್ಲಿಸಬಹುದು. ಆದರೆ ಒಂದು ನಿಮಿಷ ಮನಸ್ಸನ್ನ ಏಕಾಂತದಲ್ಲೇ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಕೇಳಿದೀವಿ. ಆ ರೀತಿಯಾದಂಥ ಸಾಧನೆ ಮಾಡಿದರ್ತಕ್ಕಂಥವರು ಸಿದ್ಧಿಯನ್ನ ಪಡ್ಕೊಳ್ತಾರೆ, ಸಾಧಕರಾಗ್ತಾರೆ. ಅಂತ ಸಾಧಕರಲ್ಲಿ ಬಸವ ತತ್ವದ ದೊಡ್ಡ ಸಾಧಕ ಅಂತಂದ್ರೆ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾದಂಥ ಸಂದರ್ಭ. ಸಾಹಸ ಬಹುಶಃ ಧಾರ್ಮಿಕ ಕ್ಷೇತ್ರದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಿರ್ತಕ್ಕಂಥ ಮಹಾನುಭಾವರು ಮಹಾಂತ ಶಿವಯೋಗಿಗಳವರು. ಬೇರೆಯವರೆಲ್ಲ ಬಾಯಲ್ಲಿ ಹೇಳೋದಕ್ಕಿಂತಲೂ ಆಚರಣೆ, ನಮ್ಮ ಧರ್ಮ ಆಚಾರ ಮತ್ತು ವಿಚಾರ ಪ್ರಧಾನವಾದಂಥ ಧರ್ಮ. ಆಚಾರನೂ ಇರಬೇಕು, ವಿಚಾರನೂ ಇರಬೇಕು. ಕೇವಲ ಹೇಳೋದಷ್ಟೇ ಮುಖ್ಯ ಅಲ್ಲ, ಅದನ್ನ ಆಚರಣೆ. ಆಚಾರ ಮತ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಅದನ್ನ ಕ್ರಿಯೆ ಮತ್ತು ಜ್ಞಾನ ಅಂತ ಕರೀತಾರೆ. ಎರಡು ಸಮನ್ವಯತೆ ಆಗಬೇಕು. ಆ ಒಂದು ಸಮನ್ವಯತೆಗೆ ಯಾರಾದ್ರೂ ಒಬ್ರು ಉದಾಹರಣೆ ಸಿಗ್ತಾರ ಅಂತ ಹೇಳಿದ್ರೆ ಅದಕ್ಕೆ ಸಿಗುವಂತ ಉದಾಹರಣೆ ಮಹಂತ ಪೋಳೆ, ಮತ್ತೆ ಬೇರೆ ಯಾರು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳಿದ್ದು ಆಚಾರ ಮತ್ತು ವಿಚಾರ. ಕೆಲವರು ಆಚರಣೆ ಅಷ್ಟೇ ಮಾಡ್ತಾರೆ, ವಿಚಾರ ಇರೋದಿಲ್ಲ. ವಿಚಾರ ಆಚಾರಕ್ಕೂ ಎಷ್ಟೊಂದು ಸಮನ್ವಯತೆಯನ್ನು ಸಾಧಿಸತಕ್ಕಂಥವ್ರು ಪೂಜ್ಯರು ಅನ್ನೋದನ್ನು ನಾವು ಗಮನಿಸಬೇಕು. ಮಹಿಳೆ ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ, ಎಂಥ ಸಾಧನೆಯನ್ನ ಮಾಡಲಿಕ್ಕೆ ಹೋರಾಟವನ್ನ ಮಾಡ್ತಾರ ಅವರು, ಇವೆಲ್ಲವನ್ನು ನಾವು ಗಮನಿಸಬೇಕು. BASAVANNA, BASAVANNA ನ ಅಕ್ಕ, BASAVANNA ನ ಧರ್ಮಪತ್ನಿ, ಅವತ್ತು ಇದ್ದಂತ ಶರಣೆಯರ ಸಂಗಮ, ಇವೆಲ್ಲವನ್ನು ನಾವು ಗಮನಕ್ಕೆ ತಗೋಬೇಕಾಗತ್ತೆ. BASAVANNA ನನ್ನ ಒಂದು ರೀತಿ ಲೋಕ ಪೂಜ್ಯ ವ್ಯಕ್ತಿಯನ್ನಾಗಿ ಮಾರ್ಪಡಿಸ್ಲಿಕ್ಕೆ ಅವರ ಅಕ್ಕನಾಗಿರುವಂತ ಅಕ್ಕನಾಗಮ್ಮನು ಕೂಡ ಒಂದು ಕಾರಣ ಅನ್ನೋದನ್ನು ನಾವು ಗಮನಿಸಬೇಕು. ಮನದೊಡೆಯ ಮಹಾದೇವ ಮನೆಯ ನೋಡಿಯನೆಂದು ಮನುಜರ ಕೈಯಿಂದ ಒಂದೊಂದ ನುಡಿಸುವನು. ಇದಕ್ಕೆ ಕಾತರಿಸಿದರು ಮನವೇ, ಕಳವಳಿಸದಿರು ತನವೇ. ಅಕ್ಕನಾಗಮ್ಮ. ಅಕ್ಕನಾಗಮ್ಮ ಇತಿಹಾಸದಲ್ಲಿ ತನ್ನ ಪ್ರಾಣವನ್ನ, ಮಹಿಳೆಯರು ಕೂಡ ಸಾಮಾನ್ಯವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಿರ್ತಕ್ಕಂಥವ್ರು ಅಂತ ತಗೋಬೇಡ, ಬಹಳ ಅಸಾಧ್ಯವಾಗಿರ್ತಕ್ಕಂಥ ಸಾಧನೆ. ತಮ್ಮ ಪ್ರಾಣವನ್ನ ಅರ್ಪಣೆ ಮಾಡುವುದರ ಜೊತೆಗೆ ನಶಿಸಿ ಹೋಗುವಂತ ಹಂತದಲ್ಲಿದ್ದ, ಸುಟ್ಟು ಹಾಕುವಂತ ಸಂದರ್ಭ ಇದ್ದ ವಚನ ಸಾಹಿತ್ಯವನ್ನ ತನ್ನ ಹೆಗಲ ಮೇಲೆ ಕಟ್ಟಿಕೊಂಡು ಆ ವಚನಗಳ ತಾಡೋಲೆಗಳನ್ನ ರಕ್ಷಣೆ ಮಾಡಿ ಅವುಗಳನ್ನ ಉಳಿಸಿರುವಂತ ಶ್ರೇಯಸ್ಸು ಅಕ್ಕನಾಗಮ್ಮನಿಗೆ ಅವರಿಗೆ ಸಲ್ಲುತ್ತದೆ. ಇದು ಮಹಿಳೆಯರ ಸಾಧನೆ. ಅಕ್ಕ ಮಹಾದೇವಿ, ನೀಲಾಂಬಿಕಾ ತಾಯಿ, ಸತ್ಯಕ್ಕ, ಕದಿರೆ ರಮ್ಮವ್ವೆ, ಅನೇಕ ಶರಣೆಯರು. ಅಕ್ಕ ಮಹಾದೇವಿ ಆ ಅನುಭವ ಮಂಟಪಕ್ಕೆ ಬರುವಂತಹ ಸಂದರ್ಭದಲ್ಲಿ ಅಕ್ಕನನ್ನ ಪರೀಕ್ಷೆ ಮಾಡ್ತಾರೆ ಅಲ್ಲಮ ಪ್ರಭುಗಳು. ನಿನ್ನ ಮದುವೆ ಆಗಿದೆ ಅಂತ ಸುದ್ದಿ ಕೇಳಿದೀವಿ, ಗಂಡನನ್ನ ಬಿಟ್ಟು ಬಂದಿದೀಯಾ, ಆ ಗಂಡನ ಹೆಸರು ಹೇಳು, ಅವನ ಕುರು ಹೇಳು, ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಯನ್ನ ಕೇಳ್ತಾರೆ. ಅದು ಸಮೂಹದಲ್ಲಿ ಅನುಭವ ಮಂಟಪದಲ್ಲಿರುವಂತ ಎಲ್ಲ ಶರಣ ಶರಣೆಯರ ಸಮ್ಮುಖದಲ್ಲಿ ಬಹಿರಂಗವಾಗಿ ಕೇಳುವಂತ ಮಾತಿದು. ಆವಾಗ ಅದಕ್ಕೆ ಅವರದೇ ಆಗಿರ್ತಕ್ಕಂಥ ದಾಟಿಯಲ್ಲಿ ಉತ್ತರವನ್ನ ಹೇಳ್ತಾರೆ. ಆ ವಿಚಾರವನ್ನ ಕೇಳಿ ಸಿದ್ದರಾಮೇಶ್ವರರು, ಚನ್ನಬಸವಣ್ಣವರು ಅಥವಾ ಅಲ್ಲಿರುವಂತ ಅಲ್ಲಮಪ್ರಭುಗಳು, ಮಡಿವಾಳ ಮಾಚಿದೇವರು ಎಲ್ಲರೂ ಕೂಡ ನಿಬ್ಬೆರಗಾಗ್ತಾರೆ. ಅವರ ವೈರಾಗ್ಯವನ್ನು ನೋಡಿ, ಅವರ ಜ್ಞಾನವನ್ನು ಗಮನಿಸಿ ಚನ್ನಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ, ಆದ್ಯರ 60 ವಚನಕ್ಕೆ ದಂಡನಾಯಕರ 20 ವಚನ, ದಂಡನಾಯಕರ 20 ವಚನಕ್ಕೆ ಪ್ರಭುದೇವರ 10 ವಚನ, ಪ್ರಭುದೇವರ 10 ವಚನಕ್ಕೆ ಅಜಗಣ್ಣನ 5 ವಚನ, ಅಜಗಣ್ಣನ 5 ವಚನಕ್ಕೆ ನಮ್ಮ ಕೂಡಲ ಚನ್ನ ಸಂಗಯ್ಯನಲ್ಲಿ ಮಹಾದೇವಿ ಅಕ್ಕನ 1 ವಚನ ನಿರ್ವಚನ ಕಾಣ ಸಿದ್ದರಾಮಯ್ಯ. ಅಷ್ಟೊಂದು ಶ್ರೇಷ್ಠವಾಗಿರ್ತಕ್ಕಂಥ, ಅದ್ಭುತವಾಗಿರುವಂಥ, ಅಷ್ಟೇ ನಿರ್ದಿಷ್ಟವಾದ ನಿಖರವಾದ ವಚನವನ್ನು ಹೇಳುವುದರ ಮೂಲಕ ಆ ಮಹಾತಾಯಿ ಎಂಥ ಸಾಧಕಿ, ಎಂಥ ಸಿದ್ಧಿಯನ್ನು ಪಡ್ಕೊಂಡಿರ್ತಕ್ಕಂಥ ಮೇಧಾವಿ ಅನ್ನೋದನ್ನ ಚನ್ನಬಸವಣ್ಣವರು ಅಲ್ಲಿರ್ತಕ್ಕಂಥ ಅನುಭವ ಮಂಟಪದ ಸಾಧಕರಿಗೆ, ಶರಣರಿಗೆ ತಿಳಿಸುವುದರ ಮೂಲಕ ಅಕ್ಕನ ವ್ಯಕ್ತಿತ್ವವನ್ನು ಕೊಂಡಾಡಿರ್ತಕ್ಕಂಥ ಸಂದರ್ಭ ಅದು.